ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಶಾವಿಗೆ ಬಾತ್ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಟೊಮೊಟೊ, ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸೋಂಪು ಕಾಳು ಇವನ್ನೆಲ್ಲ ಹಾಕ್ಕೊಂಡು, ಪುದೀನ, ಕೊತ್ತಂಬರಿ ಇವೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರಬೇಕಾಗತ್ತೆ. ಸೋಂಪು ಕಾಳು ಹಾಕಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಒಂದು ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಶಾವಿಗೆ ಬಾತ್ಗೆ. ತುಂಬ ಸಿಂಪಲಾಗಿ ಬೇಗ ಆಗಿಬಿಡುತ್ತೆ. ತೆಂಗಿನಕಾಯಿ ಎಲ್ಲ ಏನೂ ಹಾಕೋದು ಬೇಡ, ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದ್ದೀನಿ ಒಂದು ಸ್ಪೂನು. ಹಾಕಿ ಇದನ್ನೆಲ್ಲ ರುಬ್ಕೊಂಬಂದ್ಬಿಡೋಣ, ಪೇಸ್ಟ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ನೀರು ಹಾಕಿ ಈಗೆಲ್ಲ ಪೇಸ್ಟ್ ಆಯ್ತಿದು. ಈಗ ನಾವು ಶಾವಿಗೆನ ಹುರ್ಕೊಳ್ಳೋಣ. ಒಂದು ಬಾಣಲೀಲಿ ಸಪ್ರೇಟಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮನೆಗೆ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ಪ್ಯಾಕೆಟ್ ಮೇಲೆ ಅವಲಂಬಿಸಿರುತ್ತೆ. ನಾನಿಲ್ಲಿ ಒಂದು ಸಣ್ಣ ಸಣ್ಣ ಪ್ಯಾಕೆಟ್ ತಗೊಂಡಿದ್ದೀನಿ ಶಾವಿಗೆ ಪಲಾವು. ಇದೊಂದು 3 ಜನ 4 ಜನಕ್ಕೆ ಆಗೋವಂಥದ್ದು. ಇದೆಲ್ಲ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಹುರ್ಕೊಂಬಿಡೋಣ. ಹಿಂಗೆ ಕ್ಲೀನಾಗಿ ಚೆನ್ನಾಗಿ ಕೆಂಪಗೆ ಬರೋವರೆಗೂ ಹುರ್ಕೊಂಡು ತೆಗ್ದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾವು ಬೇರೆ ಪಾತ್ರೆಗೆ ಒಂದು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕೋಣ. ಒಗ್ಗರಣೆ ಮಾಡ್ಕೊಳ್ಳೋಣ ಎಲ್ಲ. ಇವಾಗ ಪಲಾವ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಬೆಳಗ್ಗೆ ಚಳಿಗೆ ಮಳೆ ಥರ ಇದ್ದಾಗ ತುಂಬ ಚೆನ್ನಾಗಿರುತ್ತೆ ಇದು ಮಾಡ್ಕೊಳ್ಳೋದಕ್ಕೆ. ಈಗ ಸಾಸಿವೆ ಹಾಕಿ ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕೋಣ. ಈಗ ಸಾಸಿವೆ ಸಿಡಿದ ನಂತರ ನಾವು ಇದಕ್ಕೆ ಒಂದೊಂದೇ ಒಂದೊಂದೇ ಸೇರಿಸ್ಕೊಳ್ತಾ ಬರೋಣ ಎಲ್ಲ. ನಾವೀಗ ಏನೇನು ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡು ಬರೋಣ. ಈಗ ಕರ್ಬೇವಿನ ಸೊಪ್ಪು ಹಾಕೋಣ. ಈಗ ನೆಕ್ಸ್ಟು ಸಾಸಿವೆ ಸಿಡ್ದಿದೆ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಂತರ ಈರುಳ್ಳಿ ಹಾಕಿದ್ದೀನಿ. ಒಂದು ದೊಡ್ಡ ಎರಡು ಈರುಳ್ಳಿ ಹೆಚ್ಚಿರೋದು. ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡೋಣ. ಈಗ ನಾನು ಇದು ಮಿಕ್ಸ್ ತರಕಾರಿನ ಒಂದು ಬೀನ್ಸ್ ಒಂದು ಕಪ್ಪು, ದೊಣ್ಣೆ ಮೆಣಸಿನ್ಕಾಯಿ ಒಂದು ತಗೊಂಡು ಹೆಚ್ಚಿಟ್ಕೊಂಡು ತೊಗೊಂಡಿದ್ದೀನಿ ಈಗ ನಾನು ಇದಕ್ಕೆ ಹಾಕೋದಕ್ಕೆ. ಈಗ ಇದನ್ನೆಲ್ಲ ಚೆನ್ನಾಗಿ ಕೆಂಪು ಬರೋವರೆಗೂ ಹುರ್ಕೊಳ್ಳೋಣ. ಒಂಚೂರು ಅರಿಶಿನ ಹಾಕೋಣ. ಅರಿಶಿನ ಹಾಕಿ ನಂತರ ನಾವು ಇದೆಲ್ಲ ಚೆನ್ನಾಗಿ ಆದಮೇಲೆ ಈರುಳ್ಳಿ ಎಲ್ಲ ಕೆಂಪಗಾದ್ಮೇಲೆ ನಾವೀಗ ಇದಕ್ಕೆ ನಾವು ಒಂದೊಂದೇ ತರಕಾರಿ ಹಾಕೋಣ. ಈಗ ದೊಣ್ಣೆ ಮೆಣಸಿನ್ಕಾಯಿ ಹಾಕೋಣ. ಈಗ ಅದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಅದು ಸ್ವಲ್ಪ ಬಾಡಿಸಿದ್ಮೇಲೆ ಮೆತ್ತಗಾದ್ಮೇಲೆ ನಾವು ನೆಕ್ಸ್ಟು ಬೀನ್ಸ್ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಏನು ಬೇಕಾದ್ರೂ ತರಕಾರಿ ಹಾಕ್ಕೋಬೋದು ನಾವು ಇದಕ್ಕೆ. ಮನೇಲಿ ಏನಿರುತ್ತೋ ಆ ತರಕಾರಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬೀನ್ಸ್ ಹಾಕಿದ್ದೀನಿ ನಾನೀಗ. ಸ್ವಲ್ಪ ಜಾಸ್ತಿ ತರಕಾರಿ ಇರಬಾರ್ದು, ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಗಂಗಿರ್ಬೇಕಷ್ಟೆ. ಇದನ್ನು ಚೆನ್ನಾಗಿ ಮೆತ್ತಗೆ ಆಗೋವರೆಗೂ ಬೇಯಿಸ್ಕೊಳ್ಳೋಣ.
ಬೀನ್ಸು, ದೊಣ್ಣೆ ಮೆಣಸಿನ್ಕಾಯಿ ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಇದಕ್ಕೆ ರುಬ್ಬಿರುತ್ತೀವಲ್ಲ ಅದನ್ನು ಇದು ಹಾಕ್ಕೋಬೇಕಾಗತ್ತೆ. ಒಂದೊಂದೇ ಮಸಾಲೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರು, 1 ಸ್ಪೂನಷ್ಟು ಧನಿಯಾ ಪೌಡ್ರು ಸೇರಿಸ್ಕೋಬೇಕಾಗತ್ತೆ. ಈಗ ನಾವು ಇದಕ್ಕೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಫ್ರೈ ಆಗೋವರೆಗೂ ಬಾಡಿಸ್ಕೋಬೇಕು. ನಂತರ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ ಎಲ್ಲ. ಇದು ಬೇಗ ಅಂತೂ ತಕ್ಷಣ ಮಾಡ್ಕೋಬೋದು ಇದು ಶಾವಿಗೆ ಬಾತು. ಈಗ ಒಂಚೂರು ಗರಂ ಮಸಾಲ ಹಾಕಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪೌಡರು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಹಂಗೆ ಬಾಡಿಸೋಣ. ಇದು ಚೆನ್ನಾಗಿ ಫ್ರೈ ಆಗಿ ಇದು ನನಗೆ ಎಣ್ಣೆಲೆಲ್ಲ ಮಿಕ್ಸ್ ಆಗಂಗೆ ಬೇಯಿಸೋಣ. ಎಣ್ಣೆ ಒಳಗೆ ತರಕಾರಿ ಎಲ್ಲ ಬೇಯಬೇಕು. ಸ್ವಲ್ಪ ಈಗ ಉಪ್ಪು ಹಾಕೋಣ, ಒಂಚೂರು ಸಾಲ್ಟ್ ಹಾಕಿ ಇದನ್ನು ಸ್ವಲ್ಪ ಮತ್ತೆ ಕೈ ಆಡಿಸೋಣ. ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟು, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸೋಂಪು ಕಾಳು, ಜೀರಿಗೆ ಅಷ್ಟು ಸೇರಿಸಿ ರುಬ್ಬಿರೋಂಥದ್ದನ್ನು ಒಂದು ಮಸಾಲೆ ಈಗ ಹಾಕ್ತಾಯಿರೋದು. ಇದರಲ್ಲಿ ಇದಕ್ಕೆ ತೆಂಗಿನಕಾಯಿ ಯೂಸ್ ಮಾಡ್ತಾಯಿಲ್ಲ, ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎರಡು ಥರನೂ ಮಾಡ್ಬೋದು, ತೆಂಗಿನಕಾಯಿ ಬಳಸು ಮಾಡ್ಬೋದು, ಈ ಥರನೂ ಮಾಡ್ಬೋದು. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಂಡು ತರಕಾರಿ ಎಲ್ಲ ಬೇಯೋವರೆಗೂ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಮೊಸರು ಹಾಕೋಣ. ಈಗ ಮೊಸರು ಹಾಕ್ಬಿಟ್ಟು ನಂತರ ಮುಚ್ಚಿ ಒಂದು 10 ನಿಮಿಷ ಒಂದು ತರಕಾರಿ ಎಲ್ಲ ಬೇಯೋಂಗೆ ನಾವು ಸ್ವಲ್ಪ ಕುದಿಸೋಣ. ಒಂದು 2 ಕುದಿ ಕುದಿಯೋವರೆಗೂ ಕುದಿಸ್ಕೊಳ್ಳೋಣ ನಾವು ಇದನ್ನು. 2 ಕುದಿ ಕುದ್ದಾಗಿದೆ ಈಗ. ಈಗ ಅದು ಇದನ್ನು ತೆಗೆದ್ಬಿಟ್ಟು ನಾವು ಶಾವಿಗೆ ಎಲ್ಲ ಆಗಲೇ ಸಪ್ರೇಟಾಗಿ ಹುರ್ಕೊಂಡಿದ್ವಲ್ಲ, ಆ ಶಾವಿಗೆನ ನಾವು ಇದಕ್ಕೆ ಸೇರಿಸ್ಬೇಕಾಗತ್ತೆ. ಚೆನ್ನಾಗಿ ಬೆಂದಿದೆ ಎಲ್ಲ ಮಸಾಲೆ. ಈಗ ಶಾವಿಗೆ ಹಾಕೋಣ. ನೀರು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ, ಯಾಕಂದರೆ ರುಬ್ಬಿರೋ ಅದರಲ್ಲೇ ಪೇಸ್ಟಲ್ಲೇ ಇರುತ್ತಲ್ವ ನೀರಿನ ಅಂಶ, ಅದನ್ನು ನೋಡ್ಕೊಂಡು ಮೇಲೊಂದು ಸ್ವಲ್ಪ ನೀರು ಹಾಕ್ಕೋಬೋದು ಅಷ್ಟೇ ಮಸಾಲೆಗೆ, ಇಲ್ಲಾಂದರೆ ಅದೇ ಸಾಕಾಗತ್ತೆ. ನೋಡಿರಿ, ಎಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿನಲ್ಲಿ ಮುಚ್ಚಿಟ್ಬಿಡೋಣ ಬೇಯೋಕ್ಕೆ. ಅದು ಹಂಗೇನೆ ಸಣ್ಣ ಊರಿನಲ್ಲೇ ಹರಳ್ಕೊಳತ್ತೆ ಎಲ್ಲ. ಚೆನ್ನಾಗಿದು ಬೆಂದಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಏನು ತಕ್ಷಣ ಮಾಡ್ಕೋಬೋದು ಇದು. ಈಗ ಬೆಂದಿದೆ. ಈಗ ಒಳ್ಳೆ ಕಲರ್ಫುಲ್ ಗ್ರೀನಾಗಿ ಚೆನ್ನಾಗಿರುತ್ತೆ ಪಲಾವು, ಶಾವಿಗೆ ಪಲಾವು ಆಯಿತು ನೋಡಿ, ರೆಡಿ ಆಯಿತು. ತುಂಬ ಚೆನ್ನಾಗಿದೆ ಮಾತ್ರ, ಖಂಡಿತ ಮಾಡಿಕೊಳ್ಳ್ರಿ, ಬೇಗ ತಕ್ಷಣ ಮಾಡ್ಕೋಬೋದು.
ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು ನಾವು ಇದನ್ನು, ಶಾವಿಗೆ ಬಾತ್ನ. ನೋಡಿರಿ, ಎಲ್ಲ ರೆಡಿ ಆಯಿತು ಶಾವಿಗೆದು. ಎಲ್ಲ ಒಂದು ಸಲ ತಿರುಗಿಸಿ ಈಗ ನಾವು ಇನ್ನೊಂದು 2 ನಿಮಿಷ ಮುಚ್ಚಿಟ್ಬಿಡೋಣ. ಒಂದು 2 ನಿಮಿಷ ಅಷ್ಟೊತ್ತಿಗೆ ದಮ್ಮಕ್ಕೆ ಬಿಟ್ಬಿಟ್ಟು ಅರಳುತ್ತಿಗೆಲ್ಲ ನೋಡಿ ಹಿಂಗೆ ಚೆನ್ನಾಗಾಗಿದೆ. ಶಾವಿಗೆ ಬಾತ್ ರೆಡಿ ಆಯ್ತು ಈಗ. ನೋಡಿರಿ ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ರೆಡಿ ಆಯಿತು. ಈ ಥರ ಚೆನ್ನಾಗಿ ಅರಳಿದೆ ಈಗ, ತುಂಬ ಚೆನ್ನಾಗಾಗಿದೆ. ಈಗ ನಾವು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರೋದು ಮಾತ್ರ. ಬಿಸಿ ಬಿಸಿ ಬೆಳಗ್ಗೆ ಹೊತ್ತು ಏನು ಮಾಡಬೇಕಪ್ಪ ಅನ್ಬೇಕಾದ್ರೆ ಇದು ತಕ್ಷಣ ಮಾಡ್ಕೋಬೋದು. ಖಂಡಿತ ಪ್ರಯತ್ನ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಖಂಡಿತ ಪ್ರಯತ್ನ ಮಾಡಿ. ಮಳೆಗಾಲದಲ್ಲಿ ಈಗ ಒಳ್ಳೆ ಬಿಸಿ ಬಿಸಿ ಚೆನ್ನಾಗಿರುತ್ತೆ ಇದು ಮಾಡ್ಕೊಳ್ಳೋದಕ್ಕೆ ತಕ್ಷಣ. ಸೂಪರಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿದೆ. ಖಂಡಿತ ಮಾಡ್ಕೊಳ್ಳಿ. ಓಕೆನಾ? ಬಾಯ್.